ಸಂಚಿಕೆ ಆಸೆ. ಸೂರ್ಯ ಅವರು ಕೇಳ್ತಾರೆ, ನೋಡು ಊಟ ಏನು ಮಾಡ್ತೀಯಾ ಅಂತ ಕೇಳ್ತಾರೆ. ನೋಡು ಊಟನೇ ಮಾಡೋಕ್ಕೆ ಮನಸ್ಸಿಲ್ಲ ಅಂತ ಹೇಳ್ತಾರೆ. ಹಾಗಾದರೆ ಒಣ ತಿಂಡಿ ಅಷ್ಟೇ ತಿಂತಾ ಇರಬೇಡ ಅಂತ ಹೇಳ್ತಾರೆ. ಅವಾಗ ಸೂರ್ಯ ಒಂದು ನಿಮಿಷ ಅಂತ ಹೇಳ್ತಾರೆ. ಆಮೇಲೆ ಅವರು ಇದು ತಂದು ಕೊಡ್ತಾರೆ, ಯಾವುದು ಚಾರ್ಜರ್. ಮೀನಾ ಅವರು ಚಾರ್ಜರ್ ತಂದು ಕೊಡ್ತಾರೆ. ಏ ನಗ್ ನಗ್ತಾ ಕಳಿಸ್ಕೊಡೆ ಪ್ಲೀಸೆ ಪ್ಲೀಸೇ, ಏ ಸಾರಿ ಸಾರಿ ನೂತಾ ನೂಯ್ತಾ ಅಂತ ಹೇಳ್ತಾರೆ. ಆಮೇಲೆ ಎರಡು ಕಣ್ಣೇನು ಚೂಡ್ತಾರೆ, ನಡೀರಿ ನಡೀರಿ ಫಸ್ಟು ಅಂತ ಹೇಳ್ತಾರೆ. ನಗ್ತಾ ನಗ್ತಾ ಕಳಿಸ್ಕೊಡೆ ಮೀನಾ ಅಂತ ಸೂರ್ಯ ಹೇಳಿ, ಹಾಂ ಸರಿ ಬಾಯಿ ತಗೊಳ್ಳಿ ಅಂತ ಬ್ಯಾಗ್ ತಗೊಂಡು ಹೊರಗಡೆ ಹೋಗ್ತಾರೆ ಕಾರ್ ಹತ್ರ. ಸೂರ್ಯ ಹೋದಾಗ ಅವ್ರ ಹಿಂದೆನೆ ಮೀನಾನು ಹೋಗ್ತಾರೆ. ಅಲ್ಲಿ ನಿಂತ್ಕೊಂಡು, ಏ ಇಲ್ಲಿ ಯಾಕೆ ನಿಂತ್ಕೊಂಡಿದ್ಯೆ, ಕಳ್ಸ್ಕೊಡಕ್ ಬಂದ್ಯಾ, ಬಾಯ್ ಮಾಡಕ್ ಬಂದ್ಯಾ, ಏ ಬಾಯ್ ಮಾಡೆ ಅಂತ ಸೂರ್ಯ ಅವರು ಹೇಳ್ತಾರೆ. ಮತ್ತೆ ಅವರು ತುಟಿಯನ್ನ ಈಗ ಅಗಲ ಮಾಡಿ ಸ್ಮೈಲ್ ಮಾಡೆ ಸ್ಮೈಲ್ ಮಾಡೆ ಅಂತ ಹೇಳ್ತಾರೆ. ಆಮೇಲೆ ಸೂರ್ಯ ಅವರು ಮತ್ತೆ ಹೋಗ್ತಾರೆ, ಮತ್ತೆ ನಿಂತ್ಕೊಳ್ತಾರೆ, ಮತ್ತೆ ಚೂಡ್ತಾರೆ ಮೀನಾಗೆ, ಹಾ ಬಾಯ್ ಅಂತ ಹೇಳ್ತಾರೆ. ಅವಾಗ ಸೂರ್ಯ ಕಾರ್ ಒಳಗಡೆ ಕುತ್ಕೊಂಡು ಡೋರ್ ಹಾಕೆ ಅಂತ ಹೇಳ್ತಾರೆ. ಕೈಯನ್ನ ಹಿಡ್ಕೊಳ್ತಾರೆ, ರೀ ಬಿಡ್ರಿ ಕೈ ಅಂತ ಹೇಳ್ತಾರೆ. ಬಾಯ್ ಅಂತ ಹೇಳ್ತಾರೆ ಸೂರ್ಯ ಅವರು. ಹಾ ಆಯ್ತಮ್ಮ ಬಾಯ್, ಹೋಗಿ ಬರ್ತೀನಿ ನಾನು ಅಂತ ಹೇಳಿ ಸೀಟ್ ಬೆಲ್ಟ್ ಹಾಕೊಂಡು ಕಾರ್ ಮೇಲೆ ಹೊಡ್ಕೊಂಡು ಹೋಗ್ತಾರೆ, ಕಾರ್ ಹೊಡ್ಕೊಂಡು. ಅವಾಗ ಮೀನಾ ಅವರು ಇಲ್ಲೇ ನಿಂತ್ಕೊಂಡು ಟಾಟಾ ಮಾಡಿ ಒಳಗಡೆ ಬರ್ತಾರೆ. ಇಲ್ಲಿ ಕನಕ ಅವರ ಮನೆಯಲ್ಲಿ, ಏ ಮಂಜು ಏನು ಬರ್ತಾ ಬರ್ತಾ ಕನಕ ಬರೋದು ಲೇಟ್ ಆಗ್ತಾ ಇದ್ದಾಳೆ ಅಂತ ಅವ್ರ ತಾಯಿ ಕೇಳ್ತಾರೆ ಕನಕ ಅವ್ರ ಮನೆಯಲ್ಲಿ. ಏ ಕನಕ ಯಾಕೆ ಇಷ್ಟು ಲೇಟಾಗಿ ಬರ್ತಾ ಇದ್ಯಾ, ನನ್ನ ಫ್ರೆಂಡ್ನ ಮಾತಾಡ್ಸ್ಕೊಂಡು ಬರ್ಲಿಕ್ಕೆ ಹೋಗಿದ್ದೆ ಅಮ್ಮ ಅಂತ ಹೇಳ್ತಾರೆ ಕನಕ ಅವರು. ನೋಡು ಮಂಜುಗೆ ಹೇಳ್ತಾರೆ, ಏ ಏನು ನೀನು ಕಾಗೆ ಜೊತೆ ಸುತ್ತಾ ಇದ್ದೀಯೇನೋ ಅಂತ ಹೇಳ್ತಾರೆ. ಅದನ್ನ ಕನಕ ಬಂದು ಅವ್ರ ಅಮ್ಮಗೆ ಹೇಳ್ಕೊಡ್ತಾರೆ. ಆಗ ಸುಬ್ಬು ಒಳ್ಳೆಯವನೇ ಅಮ್ಮ ಅಂತ ಮಂಜು ಹೇಳ್ತಾರೆ. ನೋಡು ಅದಕ್ಕೆ ಒಂದು ಫೋಟೋ ಪೊಲೀಸ್ ಸ್ಟೇಷನಲ್ಲಿ ಇರೋದು ಅಂತ ಕನಕ ಹೇಳ್ತಾರೆ. ನೋಡು ಈಗ ತಾನೇ ನಮ್ಮ ಮನೆಯಲ್ಲಿ ಶಾಂತಿ ಆಗಿ ತಣ್ಣಗಾಗ್ತಾ ಇದೆ, ಈಗ ಮತ್ತೆ ಅದು ಅವನ ಜೊತೆ ಸುತ್ತಾಡಿ ಅವನ ಹೆಸರು ಮತ್ತೆ ನಿನ್ನ ಹೆಸರು ಹಾಳು ಮಾಡ್ಕೋಬೇಡ ಅಂತ ಹೇಳ್ತಾರೆ. ಏ ಈ ದುಡ್ಡೆಲ್ಲ ಖರ್ಚು ಮಾಡಿಬಿಟ್ಯಾ ಅಂತ ಕೇಳ್ತಾರೆ. ಅಮ್ಮ ನೀನು ಹೋಗ್ಬೇಕಂತ ಆಸೆ ಪಡ್ತಾ ಇದೆಯಲ್ಲ, ಆಗ ನಾನು ನೋಡ್ಕೊಡ್ತೀನಿ ಅಂಗಡಿನ ಬೆಳಿಗ್ಗೆ ಸಂಜೆ, ನೀ ಆರಾಮಾಗಿ ಹೋಗ್ಬಾ ಅಂತ ಹೇಳ್ತಾರೆ. ಒಂದು ಕೆಲಸ ಮಾಡೋಣ, ನೀವಿಬ್ರು ಬನ್ನಿ ಒಟ್ಟಿಗೆ ಹೋಗಿ ಬರೋಣ ಅಂತ ಹೇಳ್ತಾರೆ ದೇವಸ್ಥಾನಕ್ಕೆ.
ಅಮ್ಮ ನಾ ಬರಲ್ಲಮ್ಮ, ನೀನೇ ಹೋಗ್ಬಾ ಅಂತ ಹೇಳ್ತಾರೆ. ಸರಿ ಬಿಡು, ಎಲ್ಲರ ಪರವಾಗಿ ನಾನೇ ಹೋಗಿ ದೇವ್ರ ಹತ್ರ ಬೇಡ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಅಳಿಯಂದ್ರು ನಮ್ಮ ಮೀನಾನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಯಾರು? ಕನಕ ಅವ್ರ ಮನೆಯಲ್ಲಿ ಅವ್ರ ತಾಯಿಯವರು ಮೀನಾನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ, ಅದಕ್ಕೋಸ್ಕರ ದೇವ್ರಿಗೆ ಹೋಗಾದ್ರೂ ಬರ್ತೀನಿ ಅಂತ ಹೇಳ್ತಾರೆ. ಕನಕ ಅವ್ರ ಮನೆಯಲ್ಲಿ ಕನಕ ಹೇಳ್ತಾರೆ, ಕನಕಂಗೆ ಅವ್ರ ತಾಯಿ ಹೇಳ್ತಾರೆ, ನೋಡು ಭಾವ ಬಂದಿದ್ರು ಅಂತ ಹೇಳ್ತಾರೆ. ಭಾವನ ಯಾಕೆ ಅಂತ ಕೇಳ್ತಾರೆ. ಕೇಳಿದಾಗ ಕನಕ ಹೇಳ್ತಾರೆ, ನೋಡು ನಿನ್ನ ಕೇಳಕ್ ಬಂದಿದ್ರು ಅಂತ ಹೇಳ್ತಾರೆ. ಅಯ್ಯೋ ಅವರ ಸಣ್ಣ ಪುಟ್ಟ ವಿಷಯಕ್ಕೂ ಕೋಪ ಮಾಡ್ಕೊಂಡು ಹೋಗ್ತಾರೆ ಅವರು ಸೂರ್ಯ ಅವರು. ಅಂದ್ರೆ ಇವರು ಬೇಡ ಅಂತ ಹೇಳಿರ್ತಾರಲ್ಲ, ಹಾಗಾಗಿ ಏ ಕನಕ ಈ ಬೀನ್ಸು ಕಟ್ ಮಾಡ್ಕೊಡಿ, ನಾನು ಅನ್ನಕ್ಕೆ ಇಡ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ಕನಕ ಬೀನ್ಸ್ ಕಟ್ ಮಾಡಕ್ ಬಂದು ಅಯ್ಯೋ ಹೆದರ್ಕೊಂಡು ಕೂತ್ಕೊಂಡ್ ಬಿಡ್ತಾಳೆ, ಅಯ್ಯೋ ಬಾವರು ಬಂದಿದ್ರಲ್ಲ ಏನಾಗುತ್ತೋ ಏನೋ ಅಂತ ಹೆದರ್ಕೊಂಡು ಕೂತ್ಕೊಂಡಿರ್ತಾರೆ. ಇಲ್ಲಿ ಶೀಲಾ ಅವರು ಶ್ರುತಿ ಅವ್ರ ಮನೆಯಲ್ಲಿ ಊಟ ಮಾಡ್ತಾ ಇರ್ತಾರೆ. ಆಗ ಶ್ರುತಿ ಎಲ್ಲಿ ಅಂತ ಕೇಳ್ತಾರೆ. ಕರೆದಿದ್ದೀನಿ ಬರ್ತೀನಿ ಅಂತ ಹೇಳಿದಾಳೆ ಅಂತ ಶೀಲಾ ಅವರು ಹೇಳ್ತಾರೆ. ಶ್ರುತಿ ಬರ್ತಾರೆ, ಅಷ್ಟೊತ್ತಿಗೆ ಊಟ ಮಾಡು ಅಂತ ಹೇಳ್ತಾರೆ. ಹಾ ಸರಿಯಪ್ಪ ಅಂತ ಹೇಳ್ತಾರೆ. ಆಗ ಊಟಕ್ಕೆ ಕೂತ್ಕೊಂಡು ಶ್ರುತಿ ಹೇಳ್ತಾರೆ, ನಾನು ನಾಡಿದ್ದು ಹೊರಗಡೆ ಹೋಗ್ಬೇಕು ಅಂತ ಹೇಳ್ತಾರೆ. ಯಾಕೆ? ನೋಡು ಮೊಬೈಲಲ್ಲಿ ವಿಶ್ ಕಳ್ಸು ಸಾಕು ಮಾಡು ಅಂತ ಹೇಳ್ತಾರೆ. ನೋಡು ಮುಂಚಿನ ಥರ ಇದ್ದಿದ್ರೆ ಮುಂಚಿನ ಥರ ಇದ್ದಿದ್ರೆ ನಾನೇ ಕಳ್ಸ್ಕೊಡ್ತಿದ್ದೆ ಅಂತ ವಾಸುದೇವ್ ಅವರು ಹೇಳ್ತಾರೆ. ಈಗ ನಿನ್ನ ಮದುವೆ ಫಿಕ್ಸ್ ಆಗಿದೆ, ನೀವು ಹೋಗೋದು ಬೇಡ ಅಂತ ಹೇಳ್ತಾರೆ. ನೋಡು ಮದುವೆ ಮುಗಿಸ್ಕೊಂಡು ಡೈರೆಕ್ಟಾಗಿ ಮನೆಗೆ ಬರ್ತೀನಿ ಅಂತ ಹೇಳ್ತಾರೆ ಶ್ರುತಿಯವರು. ಆಗ ಶೀಲಾ ಹೇಳ್ತಾರೆ, ಏ ನೀ ಹೇಳಿದ್ ನಾವು ನಂಬಿಡ್ತೀವಿ ಕಣೆ, ಈಗ ನೀ ಹೇಳಿದ್ದು ನನ್ಗೆ ಅರ್ಥ ಆಗ್ತಾ ಇದೆ ಅಂತ ಶೀಲಾ ಹೇಳ್ತಾರೆ. ಆಗ ಶ್ರುತಿ ಹೇಳ್ತಾರೆ, ಅಪ್ಪ ನಾನು ಮದುವೆಗೆ ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ನೋಡು ಮದುವೆ ಆದ್ಲ ನಾ ನೀವು ಹೋಗೋದೇ ಕರೆ ಅಂದ್ರೆ ನಾನು ಹೋಗಿ ಬರ್ತೀನಿ ಅಂತ ಶೀಲಾ ಮತ್ತೆ ವಾಸುದೇವ್ ಅವರು ಹೇಳ್ತಾರೆ. ನೋಡು ನೀನು ಚಿಕ್ಕ ಮಗು ಅಲ್ಲ, ಮದುವೆ ಆಗೋ ವಯಸ್ಸಿಗೆ ಬಂದಿದ್ಯಾ, ನಾವು ಬರ್ತೀವಿ ಅಂತ ಹೇಳ್ತಾರೆ. ಅಷ್ಟು ಹೇಳಿ ಶ್ರುತಿ ಸಿಟ್ಟಿಂದ ಎದ್ದೋಗ್ಬಿಡ್ತಾರೆ. ಅವಳು ಬರ್ತಾಳೆ, ನೀವು ಊಟ ಮಾಡಿ ಅಂತ ಹೇಳ್ತಾರೆ. ಇಲ್ಲಿ ಸೂರ್ಯ ಊಟ ಆದ್ಮೇಲೆ ಒಂದು ಬೀಡ ಹಾಕೊಂಡ್ಬಿಟ್ರೆ ಚೆನ್ನಾಗಿ ಜೀರ್ಣ ಆಗ್ತದೆ ಅಂತ ಮಾತಾಡ್ತಾ ಇರ್ತಾರೆ. ಅಯ್ಯೋ ನನ್ನ ಹೆಂಡತಿ ಮೀನಾ ಏನ್ ಮಾಡ್ತಾ ಇದ್ದಾಳೆ ಅಂತ ಸೂರ್ಯ ಅವರು ಕಾಲ್ ಮಾಡ್ತಾರೆ. ಹೇಳಿ ಅಂತ ಹೇಳ್ತಾರೆ. ಅವ್ರು ಖುಷಿಯಾಗಿ ಅಯ್ಯೋ ಸೂರ್ಯನ್ ಫೋನ್ ಅಂತ ರಿಸೀವ್ ಮಾಡ್ತಾರೆ. ಆವಾಗ ಏ ಊಟ ಆಯ್ತಾ ಕೇಳ್ತಾರೆ. ಮನೆ ಕೆಲಸ ಆದ್ಮೇಲೆ ಊಟ ಮಾಡ್ತೀಯಲ್ಲ, ಈಗೇನು ಬೇಗ ತಿಂದ್ಬಿಟ್ಟಿಯಲ್ಲ ಅಂತ ಹೇಳ್ತೀಯ ಕೇಳ್ತಾರೆ ಸೂರ್ಯ ಅವರು.
ಅಯ್ಯೋ, ನನಗೆ ಹಸಿವೆ ಆಗಿಲ್ಲ ಕಣೆ, ನನಗೆ ದಿನ ನೀನು ಮಾಡಿರೋ ಅಡುಗೆನ ತಿಂದು ಬೇರೆ ಊಟನ ಮಾಡೋಕ್ಕೆ ಮನಸ್ಸೇ ಆಗ್ತಿಲ್ಲ ಕಣೆ ಅಂತ ಸೂರ್ಯ ಅವರು ಹೇಳ್ತಾರೆ. ನೋಡು, ಈಗ ನಾಳೆ ಅಥವಾ ನಾಡಿದ್ದು ಬಂದ್ಬಿಡ್ತೀನಿ, ನೀನು ಅಲ್ಲೇ ಉಳ್ಕೊಂಡಿದ್ದೀರಾ ಅಂತ ಕೇಳ್ತಾರೆ. ನಾನು ಇಲ್ಲೇ ಉಳ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಹೋಟ್ಲು ನೋಡಿಕೊಂಡು, ಏಯ್ ನಾನು ಎಲ್ಲಿ ಉಳ್ಕೊಂಡಿರ್ಬೋದು ಅಂತ ಕೇಳಿರ್ತಾರೆ. ಎಲ್ಲಿ ಹೋಟೆಲಲ್ಲಿ ಉಳ್ಕೊಂಡಿದ್ದೀರಾ ಅಂತ ಮೀನಾ ಅವ್ರು ಹೇಳ್ತಾರೆ. ಇಲ್ಲ, ನಾನು ಕಾರಲ್ಲಿ ಉಳ್ಕೊತೀನಿ, ಕಾರಲ್ಲಿ ಮನ್ಕೊಳ್ತೀನಿ ಅಂತ ಹೇಳ್ತಾರೆ. ನಮ್ಗೆ ಏನಿದ್ರು ಹೋಟೆಲನ್ನು ನೋಡೋದಷ್ಟೇ, ನಾವು ಅಲ್ಲೆಲ್ಲ ಹೇಗೆ ಇರೋಕ್ಕಾಗುತ್ತೆ, ಎಲ್ಲ ಕಡೆ ಅಡ್ಜಸ್ಟ್ ಆಗಬೇಕು ಅಂತ ಸೂರ್ಯ ಅವರು ಹೇಳ್ತಾರೆ. ಈಗ ಹೊರಗಡೆ ಎಲ್ಲ ಟ್ರಿಪ್ಪಿಗೆಲ್ಲ ಬಂದಾಗ ನಮ್ಮ ಕಾರೇ ನಮ್ಗೆ ಮನೆ ಇದ್ದಂಗೆ ಕಣೆ ಅಂತ ಸೂರ್ಯ ಅವರು ಹೇಳ್ತಾರೆ. ಏ ಮನೇಲಿ ಖರ್ಚಿದೆ ಇಲ್ಲ ಕಣೆ ನೋಡು, ಹಾಗಾಗಿ ಈ ಥರ ಎಲ್ಲ ಏನು ಮಾಡಕ್ ಬರಲಿ, ಹೊಂದ್ಕೊಳ್ಳೇಬೇಕು ಅಂತ ಸೂರ್ಯ ಅವರು ಹೇಳ್ತಾರೆ. ಆದ್ರೆ ಮೊದಲಿಗೆ ಅಪ್ಪ ದುಡಿತಾ ಇದ್ರು, ಅವಾಗ ಹೇಗೆ ಬೇಕೋ ಹಾಗೆ ಇರ್ತಿದ್ದೆ. ಆದ್ರೆ ಈಗ ಮದುವೆ ಆಗಿದೆ, ನೀನ್ ಬೇರೆ ನನ್ನ ಲೈಫಲ್ಲಿ ಬಂದಿದ್ಯಾ, ಅಪ್ಪ ಬೇರೆ ರಿಟೈರ್ಡರ್ ಆಗಿದೆ, ನೋಡು ಎಲ್ಲಿ ಕೆಲಸ ಸಿಗುತ್ತೆ ಅಲ್ಲಿ ಹೊಂದ್ಕೊಂಡು ಬರ್ಬೇಕು ಕಣೆ, ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ಏನ್ ಮಾಡಕ್ ಬರಲ್ಲ, ನೀ ಏನು ವರಿ ಮಾಡ್ಕೋಬೇಡ, ನಾನು ಕಾಲಾಚೆ ಚಾಚ್ಕೊಂಡು ಆರಾಮಾಗಿ ಮನ್ಕೊಳ್ತೀನಿ ಅಂತ ಹೇಳ್ತಾರೆ. ಹಾಗೆ ಮನ್ಕೊಂಡ್ರೆ ನಿದ್ದೆ ಬರುತ್ತಾ ಅಂತ ಮೀನವರು ಹೇಳ್ತಾರೆ. ಆಗ ಏ ಈಗ ಹೇಗೆ, ಅದಕ್ಕೆ ಅಮ್ಮ ನಾನೀಗ ನಿನಗೆ ಫೋನ್ ಮಾಡಿ ಮಾತಾಡ್ತಾ ಇರೋದು ಅಂತ ಹೇಳ್ತಾರೆ. ಈಗ ನೋಡು, ನಿಮಗೆ ಬೇಜಾರಾದಾಗ ಇಷ್ಟ ಆಗೋ ಥರ ಹಾಡನ್ನ ಕೇಳೋದಲ್ಲ, ಅದೇ ಥರನಾ ಈಗ ನಮಗೆ ಫೋನ್ ಮಾಡಿರೋದು ಅಂತ ಹೇಳ್ತಾರೆ. ನೋಡು, ಈಗ ಕಣ್ತುಂಬ ನಿದ್ದೆ ಮಾಡು, ಇಲ್ಲದೆ ಹೋದ್ರೆ ಬೆಳಿಗ್ಗೆ ನಿದ್ದೆ ಬರುತ್ತೆ ಅಂತ ಹೇಳ್ತಾರೆ. ಯಾರು ಮೀನಾ ಅವರು. ಆಗ ನೀವು ಮಾತಾಡ್ತಾ ಇರೇ ಕಣೆ, ನಾನು ನನಗೆ ನಿದ್ದೆ ಬರುತ್ತೆ ಅಂತ ಸೂರ್ಯ ಅವರು ಹೇಳ್ತಾರೆ. ಆಗ ಅವರು ಮೊಬೈಲನ್ನ ಕಿವಿಯಲ್ಲೇ ಇಟ್ಕೊಂಡಿರ್ತಾರೆ ಸೂರ್ಯ ಅವರು. ಕಾರಿನ ಬಾಗಿಲನ್ನ ಮುಚ್ಕೊಂಡು ಹಾಗೆ ಕೂತ್ಕೊಂಡು ನಿದ್ದೆನ ಮಾಡೋಕೆ ಶುರು ಮಾಡ್ತಾರೆ. ಇಲ್ಲಿ ಶ್ರುತಿ ರಾಜೇಶನ್ಗೆ ಕಾಲ್ ಮಾಡ್ತಾರೆ. ಆಮೇಲೆ ಕಾಲ್ ಮಾಡಿ, ಹೇ ಶ್ರುತಿ, ರಾಜೇಶಿಗೆ ಕಾಲ್ ಮಾಡಿದಾಗ ಹಾಯ್ ಶ್ರುತಿ ಅಂತ ಕೇಳ್ತಾರೆ. ಅಯ್ಯೋ ನಾ ಅಂತ ಹೇಗೆ ಗೊತ್ತಾಯ್ತು ಅಂತ ಹೇಳ್ತಾರೆ ರಾಜೇಶ್ ಅವರು. ಆಮೇಲೆ ನೋಡು, ಮಾತಿಗೆ ಮಾತೆ ಮಾತಾಡ್ತಾನೆ ಇರ್ತಾರೆ ರಾಜೇಶ್ ಅವರು. ಅಯ್ಯೋ ನನ್ನ ಜೊತೆ ಮಾತಾಡ್ಬಿಟ್ರೆ ಅವರು ಮಾತಾಡ್ತಾನೆ ಇರ್ತಾರೆ ಅಂತ ಹೇಳ್ತಾರೆ. ಒಂದೇ ಸರಿ ಕ್ವಶನ್ ಅನ್ನ ಮಾಡ್ತಾ ಇರ್ತಾರೆ ರಾಜೇಶ್ ಅವರು. ಆಗ ನೋಡು, ಮಾತಾಡೋಕ್ಕೆ ಟೈಮ್ ಕೊಡು, ಒಂದೇ ಸರಿ ಎಲ್ಲ ಮಾತಾಡ್ತಾ ಇದ್ರೆ ಏನು ಅಂತ ಹೇಳ್ತಾರೆ. ನಾಡಿದ್ದು ಫ್ರೀ ಇದ್ದೀರಾ ಅಂತ ಕೇಳ್ತಾರೆ. ಆಗ ಶ್ರುತಿ ಅವರು ಫ್ರೀ ಆಗ್ಬೇಕಂತ ಆಸೆನಾ ಅಂತ ರಾಜೇಶ್ ಅವರು ಹೇಳ್ತಾರೆ. ನಾಡಿದ್ದು ಫ್ರೀನಾ, ಕನ್ಫ್ಯೂಸ್ ಆಗಬೇಡಿ ಅಂತ ಹೇಳ್ತಾರೆ. ಸೂಪರ್, ನಾಡಿದ್ದು ನನ್ನ ಫ್ರೆಂಡ್ ಮದುವೆನಾ ಅಂತ ಕೇಳ್ತಾರೆ. ಕೇಳಿದಾಗ ಸೂಪರ್ ಸೂಪರ್ ಸೂಪರ್, ನಾನು ಫ್ರೀ ಅನ್ಲ, ನಾ ಯಾವಾಗ ಫ್ರೀ ಇರ್ತೀನಿ ಅವಾಗ ಅಂದ್ಕೊಳ್ತೀನಿ, ಅವಾಗ ಫ್ರೀನೇ ಅಂತ ರಾಜೇಶ್ ಅವರು ಹೇಳ್ತಾರೆ. ಆ ಮದುವೆಗೆ ನೀನು ನನ್ನ ಜೊತೆ ಬರ್ತೀಯ ಅಂತ ಹೇಳ್ತಾರೆ. ನೋಡು, ನನ್ನ ಫ್ರೆಂಡಿಗೆ ಮದುವೆಗೆ ನೀನು ಬರ್ತೀಯ ಅಂತ ಹೇಳ್ತಾರೆ. ಆಗ ಓಕೆ ಓಕೆ ಶೋರ್ ಶೋರ್ ನಾ ಬರ್ತೀನಿ ಅಂತ ಹೇಳ್ತಾರೆ. ಯಾಕಂದರೆ ನೀ ಕೇಳ್ತಾ ಇರೋದು ಮೊದಲನೇ ವಿಷಯ ಅಲ್ಲ, ನಾ ಬರ್ತೀನಿ, ಬಂದೇ ಬರ್ತೀನಿ ಅಂತ ಹೇಳ್ತಾರೆ. ಸರಿ ನಾ ಫೋನ್ ಇಡ್ತೀನಿ ಅಂತ ಶ್ರುತಿ ಅವರು ಹೇಳ್ತಾರೆ. ಬೇರೆ ಏನು ಮಾತಾಡಲ್ವಾ ಅಂತ ರಾಜೇಶ್ ಅವರು ಹೇಳ್ತಾರೆ. ಏ ನೀವು ಕಪಲ್ಸ್ ಬೇರೆ ಏನಾದರೂ ಹೇಳು, ಮಾತಾಡು ಅಂತ ಹೇಳ್ತಾರೆ. ಆಗ ಶ್ರುತಿ ಅವರು ನನಗೆ ನಿದ್ದೆ ಬರ್ತಾ ಇದೆ ಅಂತ ಹೇಳ್ತಾರೆ. ಆಗ ಓಕೆ ಸರಿ ಬಾಯ್ ಅಂತ ಹೇಳಿ ಇವರು ರಾಜೇಶ್ ಅವರು ಫೋನನ್ನು ಇಡ್ತಾರೆ. ರವಿ ಅವರು ವೇಟ್ ಮಾಡ್ತಾ ಇರ್ತಾರೆ. ಆಗ ಮೀನಾ ಅವರು ಅಲ್ಲಿಗೆ ಬರ್ತಾರೆ. ಮೀನಾ ಅವರು ಬಂದು ಹೇಳ್ತಾರೆ, ರವಿ ಏನು ಮಾತಾಡಬೇಕು ಅಂತ ಅಂದೆ ಅಂತ ಹೇಳ್ತಾರೆ. ಆಗ ರವಿ ಏನದು ಅಂತ ಕೇಳ್ತಾರೆ. ಏನು ಶ್ರುತಿ ವಿಷಯನಾ ಅಂತ ಹೇಳ್ತಾರೆ. ಅವರು ನನಗೂ ಒಂದೆರಡು ಸರಿ ಫೋನ್ ಮಾಡಿದ್ರು ಶ್ರುತಿ ಅವರು ಅಂತ ಹೇಳ್ತಾರೆ. ನೋಡಿ ನೀವು ಒಂದ್ಸರಿ ಮಾತಾಡಿ ಅತ್ತಿಗೆ ಅಂತ ಹೇಳ್ತಾರೆ. ನನಗೂ ಗೊತ್ತಿಲ್ಲ. ಅವಾಗ ಮೀನಾ ಅವ್ರು ಹೇಳ್ತಾರೆ, ನಿನ್ನ ಮನಸ್ಸಲ್ಲಿ ಏನಿದೆ ಅಂತ ಹೇಳು ಅಂತ ಹೇಳ್ತಾರೆ. ಅಪ್ಪ ಹೇಗೆ ನಾನು ನಂಬಿದ್ದಾರೋ ಹಾಗೆ ನಾ ಶ್ರುತಿನೂ ನನ್ನ ನಂಬಿದ್ದಾರೆ, ಬೆಟ್ಟದಷ್ಟು ಪ್ರೀತಿಸಿದ್ದೀನಿ, ಬೆಟ್ಟದಷ್ಟು ನಂಬಿಕೆ ಇದೆ ಅಂತ ರವಿ ಅವರು ಹೇಳ್ತಾರೆ. ಹಾಗೆ ಬೆಟ್ಟದಷ್ಟು ನಂಬಿಕೆ ನಿಮ್ಮ ಅಪ್ಪನಿಗೆ ಅಂದ್ರೆ ಮಾವನಿಗೆ ನಿಮ್ಮ ಮೇಲೆ ಇದೆ ಅಲ್ಲ ಅಂತ ಹೇಳ್ತಾರೆ. ಇಲ್ಲಿ ಶ್ರುತಿ ಬರ್ತಾರೆ. ಶ್ರುತಿ ಬಂದು ಈ ಊಟ ಮಾಡಿರ್ತಾರಲ್ಲ ಊಟ ಮಾಡಿರ್ತಾರಲ್ಲ ಅಲ್ಲಿ ಬಂದು ನೀರಿರುತ್ತೆ, ಆ ನೀರನ್ನ ತಗೊಂಡು ಕಣ್ಣಿಗೆ ಹಾಕೊಳ್ತಾರೆ. ಇವ್ರು ಯಾರು ನೋಡಿರಲ್ಲ. ಆಗ ಶೀಲಾ ಬರ್ತಾಳೆ. ಶೀಲಾ ಬಂದು ಏ ಏನೇ ಊಟ ಮಾಡ್ತೀಯಾ ಅಂತ ಕೇಳ್ತಾರೆ. ಬೇಡ ಅಂತ ಹೇಳ್ತಾರೆ. ಆದ್ರೆ ಅವಳು ಕಣ್ಣೀರನ್ನ ಹಾಕ್ತಾ ಇರಲ್ಲ, ನೀರು ನೀರನ್ನ ಇಟ್ಕೊಳ್ತಾರೆ, ಕಣ್ಣೀರಿಗೆ ನೀರನ್ನ ಹಾಕೊಳ್ತಾರೆ. ಏನ್ ಬೇಕಾದ್ರೂ ಮಾಡಿ, ಇದೆಲ್ಲ ಅನ್ಬೇ ಅನುಭವಿಸ್ಬೇಕಾದ್ದೆ ಅಂತ ಹೇಳ್ತಾರೆ ಶ್ರುತಿ. ಆಗ ಶ್ರುತಿ ನಾಟಕ ಮಾಡ್ತಾ ಇರ್ತಾಳೆ. ಶೀಲಾನ ಗಟ್ಟಿಯಾಗಿ ತಪ್ಕೊಳ್ತಾರೆ, ಅಮ್ಮ ಅಂತ ಹೇಳ್ತಾರೆ. ರವಿಗೆ ಅಂದ್ರೆ ಶ್ರುತಿ ಅಮ್ಮನ ತಪ್ಕೊಂಡು ಹೇಳ್ತಾರೆ, ಈ ಅವನು ದೊಡ್ಡ ಫ್ರಾಡ್ ರವಿ ಅಂತ ಹೇಳ್ತಾರೆ. ಆಗ ಅವ್ರ ತಂದೆಯವರು ಶ್ರುತಿನ ಕರೀತಾರೆ, ಶ್ರುತಿ ಬಾರಮ್ಮ ಇಲ್ಲಿ ಬಾ ಅಂತ ಕರೀತಾರೆ. ಕರೆದು ಶ್ರುತಿಯಲ್ಲಿ ಓಡ್ ಹೋಗಿ ಕುತ್ಕೊಳ್ತಾರೆ. ವಾಸುದೇವ್ ಅವರ ತೊಡೆ ಮೇಲೆ ಹೋಗಿ ಮನ್ಕೊಂಡಾಗ ಅವ್ರು ಹೇಳ್ತಾರೆ ವಾಸುದೇವ್ ಶ್ರುತಿಗೆ, ಶ್ರುತಿಯವರು ಬಾ ಅಂತ ಕರೆದಾಗ ಶ್ರುತಿಯವರು ಓಡೋಗಿ ಅಲ್ಲಿ ಕುತ್ಕೊಳ್ತಾರಲ್ಲ, ಆಗ ನನಗೆ ಗೊತ್ತಿತ್ತು ಇದೇ ಥರ ಆಗುತ್ತೆ ಅಂತ ನನಗೆ ಗೊತ್ತಿತ್ತು. ಯಾಕಂದ್ರೆ ನಿನ್ನ ಹೂವು ಸಾಕ್ದಂಗೆ ಸಾಕಿದ್ದೀನಮ್ಮ, ನೀ ಎಲ್ಲಿರ್ತೀಯ, ನೀ ಯಾವ ರೀತಿ ಇದ್ರೆ ಸುಖವಾಗಿರ್ತೀಯ ಅಂತ ನನಗೆ ಗೊತ್ತು ಅಂತ ಹೇಳ್ತಾರೆ. ಆಗ ಅಷ್ಟೊತ್ತಿಗೆ ರಾಜೇಶ್ ಅವರು ಬರ್ತಾರೆ. ಒಂದು ಉಂಗ ಉಂಗುರ ತಂದು ಕೊಟ್ಟಿರ್ತಾರೆ ರಾಜೇಶ್ ಅವರು. ಏ ಇದು ತುಂಬಾ ಚೆನ್ನಾಗಿದೆ, ನಿಮ್ಮಷ್ಟೇ ಚೆನ್ನಾಗಿದೆ ಅಂತ ಹೇಳ್ತಾರೆ. ಯಾಕಂದ್ರೆ ಶ್ರುತಿ ಅವರು ವೇಟ್ ಶ್ರುತಿ ಅವರು ಹೇಳಿರ್ತಾರೆ ರಾಜೇಶ್ ಅವರಿಗೆ. ಅವಾಗ ಅದೇ ನೀವ್ಯಾಕೆ, ನಾವು ಬರ್ತೀವಿ ಅಂತ ಶೀಲಾ ಮತ್ತೆ ವಾಸುದೇವ್ ಅವರು ಹೇಳ್ತಾರೆ. ನಾವಿಬ್ರು ಹೋಗ್ತಾ ಇದ್ದಾರೆ, ನೀವು ಬಂದು ಏನ್ ಮಾಡ್ತೀರಾ ಅಂತ ಹೇಳ್ತಾರೆ. ನೀವು ಬನ್ನಿ, ನಾನು ಅಲ್ಲೇ ಇರ್ತೀನಿ ಅಂತ ಹೇಳ್ತಾರೆ. Thank you ಅಂತ ಹೇಳ್ತಾರೆ. ಉಂಗುರ ಕೊಟ್ಟಿದ್ದಕ್ಕೆ thank you, good night ಅಂತ ಹೇಳ್ತಾರೆ. ಸ್ವೀಟ್ ಡ್ರೀಮ್ಸ್ ಅಂತ ಹೇಳ್ತಾರೆ. ಹಾಗೆ ರಾಜೇಶ್ ಅವರು ಬಾಯ್ ಬಾಯ್ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ನನಗೆ ಗೊತ್ತಿತ್ತು ಫ್ರೀಡಮ್ ಕೊಟ್ಟು ಬೆಳೆಸಿದ್ರೆ ಯಾವತ್ತೂ ಮೋಸ ಮಾಡಲ್ಲ ಅಂತ ವಾಸುದೇವ್.